ಮಾವ.
ಏನಮ್ಮ ಕವಿತಾ?
ಮಾವ, ವಿಜಯ್ ಬಾವ ಎಷ್ಟು ಬೇಗ ಆಫೀಸ್ಗೆ ಹೊರಟಿದ್ದಾರೆ? ಇನ್ನೂ ಇವಾಗ 6:30, ಇಷ್ಟೊತ್ತಿಗೆಲ್ಲ ಹೊರಟಿದ್ದಾರಲ್ಲ. ಏನಾದರೂ ಅರ್ಜೆಂಟ್ ಕೆಲಸ ಇತ್ತ ಮಾವ? ಹೋಗೋಗಿ ನಿಮ್ಗೆ ಏನಾದರೂ ಹೇಳ್ಬಿಟ್ಟು ಹೋದ್ರಾ?
ಇಲ್ಲಮ್ಮ, ನಾನು ಆವಾಗಿಂದ ಇಲ್ಲೇ ಇದ್ದೀನಿ. ಒಂದು 5 ಗಂಟೆಯಿಂದ 5:45 ಆಗಿತ್ತೇನೋ. ಅಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ವರಾಂಡದಲ್ಲಿ ಎದ್ದು ಬಂದು ಇಲ್ಲಿ ಕೂತ್ಕೊತಾ ಇದ್ದೀನಿ. ಯಾರೂ ಹೋಗಿಲ್ವಲ್ಲ? ಇಲ್ಲ, ವಿಜಯ್ ಮನೆಯಿಂದ ಆಚೆ ಹೋಗೇ ಇಲ್ಲ. ರಾತ್ರಿ ಅವನು ಬಂದು ಗುಡ್ ನೈಟ್ ಹೇಳಿದಾಗ ನೋಡಿದಷ್ಟೇ, ಮತ್ತೆ ಅವನು ಹೊರಗಡೆನೇ ಬಂದಿಲ್ಲ.
ಇಲ್ಲ ಮಾವ, ಕಾಫಿ ಕೊಡೋಣ ಅಂತ ಹೇಳ್ಬಿಟ್ಟು ರೂಮಲ್ಲಿ ಹೋಗಿ ನೋಡಿದ್ರೆ ಇಲ್ಲ ಬಾವ.
ಏನಮ್ಮ ಇದು ಕವಿತಾ, ಹಿಂಗೆ ಹೇಳ್ತಾ ಇದೆಯಾ? ಹಾಂ?
ನಿಜ ಮಾವ, ಇಲ್ಲ. ಮತ್ತು ಬೀರುವ ಎಲ್ಲ ಬಾಗಿಲು ತೆಗೆದಾಕಿದೆ. ನಾನು ಏನು ಅಂತ ಹೋಗಿ ನೋಡಿದ್ರೆ ವಿಜಯ್ ಬಾವದ ಒಂದು ಜೊತೆನೂ ಬಟ್ಟೆ ಇಲ್ಲ ಮಾವ. ಯಾಕೋ ನಂಗೆ ಜಾಸ್ತಿ ಭಯ ಆಗ್ತಾಯಿದೆ.
ಏನಮ್ಮ ಕವಿತಾ ಇದು, ಬಟ್ಟೆ ಇಲ್ಲ? ಬಟ್ಟೆ ತೊಗೊಂಡು ಎಲ್ಲಿಗೆ ಹೋದ ಅವನು?
ಏನೋ ನನಗೇನು ಗೊತ್ತಿಲ್ಲ ಮಾವ. ರಾತ್ರಿ ಊಟ ಮಾಡಿ ರೂಮ್ಗೆ ಹೋಗಿದ್ದಷ್ಟೇ ನನ್ನ ಭಾವನ್ ನೋಡಿದ್ದು. ಬೆಳಗ್ಗೆ ಎದ್ದು ಕಾಫಿ ಕೊಡೋಣ ಅಂತ ಹೋದರೆ ಅದು ಬೀರುವ ಎಲ್ಲನೂ ಡೋರ್ ಲಾಕ್ ಓಪನ್ ಆಗಿತ್ತು. ಆಮೇಲೆ ಯಾಕಿದು ಹಿಂಗೆ ತೆಗ್ದಾಕಿದ್ರೆಲ್ಲ ಸ್ನಾನಕ್ಕೆ ಹೋಗಿರ್ಬೋದು ಅಂತ ಹೋಗಿ ನೋಡಿದ್ರೆ ಒಂದು ಜೊತೆ ಬಟ್ಟೆನೂ ಇಲ್ಲ ಭಾವಂದು.
ಏಯ್ ಈ ಕವಿತಾ, ಬೆಳಗ್ಗೆ 6:30ಗೆ ಏನು ನಿಂದು ಮಾತಾಡ್ಕೊಂಡು ಗಂಟೆಗಟ್ಟಲೆ? ಅಬ್ಬಾಬಾ, ಈ ಮನೇಲಿ ನಿದ್ದೆ ಮಾಡೋಕ್ಕೂ ಬಿಡಲ್ಲಲ್ಲ ನೀನು. ನಿನ್ನ ಜೊತೆಗೆ ಅಪ್ಪ ಬೇರೆ.
ಅಯ್ಯೋ ರೀ, ನಿಮ್ಮ ಕತೆ ನಿಮಗೆ. ಇಲ್ಲಿ ಭಾವ ಕಾಣಿಸ್ತಾ ಇಲ್ಲ ಅಂತ ನಾನು ಮಾವ ಒದ್ದಾಡ್ತಾ ಇದ್ರೆ ನಿಮ್ಮ ಕತೆ ನಿಮಗೆ.
ವಿಜಯಣ್ಣನ ಎಲ್ಲ ಹೋಗಿರ್ತಾನೆ ಬಿಡು, ಬರ್ತಾನೆ. ನಡಿ, ಕಾಫಿ ಕೊಡು ನಡಿ.
ಎಲ್ಲ ಹೋಗಿರೋದಲ್ಲ ರೀ, ಬಟ್ಟೆ ಇಲ್ಲ ರೀ. ಒಂದು ಜೊತೆ ಬಟ್ಟೆ ಸಹ ಇಲ್ಲ ಭಾವದು ರೂಮಲ್ಲಿ. ಎಲ್ಲ ತೊಗೊಂಡೋಗಿದ್ದಾರೆ. ಎಲ್ಲೋದ್ರೂ ಏನೋ ಭಯ ಆಗ್ತಾ ಇದೆ ರೀ ನನಗೆ. ನೀವೆಲ್ಲ ಸೇರ್ಕೊಂಡು ನಮ್ಮ ಅಕ್ಕನ ನೆಮ್ಮದಿನ ಕಿತ್ಕೊಂಬಿಟ್ರಿ. ಭಾವನ್ ಕೊಡಬಾರ್ದು ಹಿಂಸೆ ಕೊಟ್ರಿ. ಅದಕ್ಕೆ ಭಾವನ್ ಬೇಜಾರಾಗಿ ಎಲ್ಲೋ ಹೊರಟೋಗಿರ್ಬೇಕು. ಇವಾಗೆಲ್ಲ ನೀವಿಬ್ರು ಆರಾಮಾಗಿರ್ರಿ, ನೀವು ಸಂಜೆ ಇಬ್ರು. ನಮ್ಮ ಅಕ್ಕ ಕೇಳಿದ್ರೆ ನಾನು ಏನಂತ ಹೇಳೋದು?
ಏಯ್ ನಡಿ, ವಿಜಯಣ್ಣಗೆ ತುಂಬ ಧೈರ್ಯ ಜಾಸ್ತಿ, ಎಲ್ಲೂ ಹೋಗಲ್ಲ ನಮ್ಮ ವಿಜಯಣ್ಣ. ಎಂಥ ಕಷ್ಟ ಬಂದರೂ ಫೇಸ್ ಮಾಡ್ತಾನೆ ನಮ್ಮ ವಿಜಯಣ್ಣ, ಅಷ್ಟು ಧೈರ್ಯವಂತರು. ನಿಂಗೇನಾದರೂ ಗೊತ್ತಾ ನಮ್ಮ ವಿಜಯಣ್ಣ ಬಗ್ಗೆ? ಹಾಂ, ನಾನು ಚಿಕ್ಕಂದಿಂದ ನೋಡಿರೋದು. ನಡಿ ನೀನು ಕಾಫಿ ಕೊಡಿ ನಡಿ, ಎಲ್ಲ ಹೋಗಿರ್ತಾನೆ ಅಣ್ಣ. ನಿಂಗೆ ಯಾಕೆ ತೊಂದರೆ ಅಂದ್ಬಿಟ್ಟು ಏನಾದರೂ ಬಟ್ಟೆ ಏನಾದರೂ ಲಾಂಡ್ರಿ ಕೊಡೋಕೆ ತೊಗೊಂಡೋಗಿದ್ದಾನೆ ನಮ್ಮ ಅವನು. ಮದುವೆಗೆ ಮುಂಚೆ ಹಾಗೆ ಮಾಡ್ತಾ ಇದ್ದಿದ್ವ, ಇವರು ಸರಿಯಾಗಿ ಕೆಲಸದವ್ರು ವಾಶ್ ಮಾಡಲ್ಲ ಅಂದ್ಬಿಟ್ಟು ಲಾಂಡ್ರಿ ಕೊಡ್ತಾ ಇದ್ದ ತುಂಬ ಬಟ್ಟೆ. ಹಂಗೇನಾದರೂ ಬೆಳಗ್ಗೆನೆ ತೊಗೊಂಡೋಗಿದ್ದಾನೋ ಏನೋ ನೋಡಮ್ಮ.
ಇಲ್ಲ ಬಾವ, ಅವ್ರು ವಾಶ್ ಮಾಡಿಕೊಟ್ರೆ ಭಾವನ್ಗೆ ಇಷ್ಟ ಆಗಲ್ಲೇನೋ ಅಂದ್ಬಿಟ್ಟು ನಾನೇ ಕ್ಲೀನಾಗಿ ಐರನ್ ಮಾಡಿ ಬಟ್ಟೆ ಎಲ್ಲ ಜೋಡಿಸಿದೆ ಮಾವ. ನೀವು ವಾಶ್ ಮಾಡಿತ್ತು ಮಾವ. ಏನೋ ನಂಗೆ ಡೌಟ್ ಆಗ್ತಾ ಇದೆ ಮಾವ.
ಏನು ಮಾಡ್ತೀಯಮ್ಮ, ನಿನ್ನ ಗಂಡನೂ ಆ ಸಂಜೆ ಕೊಡೋ ಕೆಲಸಕ್ಕೆ ಅವ್ನು ಏನು ಮಾಡ್ತಾನೆ ಹೇಳಮ್ಮ. ಎಲ್ಲೋ ಅವ್ನಿಷ್ಟ ಬಂದಂಗೆ ಅವ್ನು ಬದುಕೊಂಡ್ಲಿ ಬಿಡಮ್ಮ, ಸುಮ್ಮನೆ ಯಾಕೆ?
ನಮ್ಮ ಸವಿತಕ್ಕ ಫೋನ್ ಮಾಡಿ ಕೇಳಿದ್ರೆ ನಾನು ಏನು ಹೇಳಿ ಮಾವ? ಭಾವ ಮನೆ ಬಿಟ್ಟು ಹೋಗಂಗಾಯ್ತು. ನಿಮ್ಮಿಂದನೇ ರೀ ಇಷ್ಟು ಆಗಿದ್ದು. ನೀವು ಭಾವನ ಜೊತೆ ದುಡಿದಿದ್ದಿದ್ರೆ ಇವತ್ತು ಮಾವ ಭಾವ ಮನೆ ಬಿಟ್ಟು ಹೋಗೋದಾಯ್ತಾ?
ಹೋಗ್ತಾ ಇದ್ರ ಮನೆ ಬಿಟ್ಟು ಎಲ್ಲ ನಿಮ್ಮಿಂದನೇ, ನಿಮ್ಮ ಬೇಜವಾಬ್ದಾರಿಯಿಂದನೇ ಇಷ್ಟು ಆಗಿದ್ದು. ಇವಾಗ ನೀವೇ ಬಿದ್ದು ಒದ್ದಾಡ್ರಿ ಎಲ್ಲನೂ. ಮವ, ನಿಮ್ಮ ಅಕೌಂಟ್ ಒಳಗೆ ಏನು ದುಡ್ಡೈತೋ ಎಲ್ಲ ಇವ್ರ ಅಕೌಂಟ್ಗೆ ಹಾಕ್ಬಿಡಿ ಮವ, ಇವರೇ ಬಿದ್ದು ಒದ್ದಾಡ್ಲಿ.
ಸರಿನಮ್ಮ, ಹಾಕ್ಬಿಡ್ತೀನಿ, ಏನಾದರೂ ಮಾಡ್ಕೊಳ್ಳಿ. ನಾವ್ಯಾಕಮ್ಮ ಹೇಳಿ ಕೆಟ್ಟೋರಾಗಬೇಕು? ಅವ್ರವ್ರಿಗೆ ಇಷ್ಟ ಬಂದಂಗೆ ಅವ್ರವ್ರು ಬದುಕೊಳ್ಳಿ ಬಿಡಮ್ಮ. ಯಾ ವಿಜಯ್, ಅಯ್ಯೋ ವಿಜಯ್ ಅಲ್ಲ ಅಜಯ್, ಹೋಗು ಚೆಕ್ ಬುಕ್ ತೊಗೊಂಬೋಗು, ಸೈನ್ ಹಾಕ್ಕೊಡ್ತೀನಿ. ನಿಂಗೆ ಎಷ್ಟು ಬೇಕೋ ಅಷ್ಟು ಡ್ರಾ ಮಾಡ್ಕೊ ಹೋಗಪ್ಪ, ಏನು ಬೇಕಾದರೂ ಮಾಡ್ಕೊ ಹೋಗ್ರಪ್ಪ, ನಿಮ್ಮಿಷ್ಟ. ಅವ್ನು ಕಷ್ಟಪಟ್ಟು ದುಡಿತಾ ಇದ್ನು. ನನ್ನ ತಮ್ಮನವರು ಅಪ್ಪ ಅಮ್ಮನು ನಮ್ಮನೆ ಚೆನ್ನಾಗಿರ್ಬೇಕು ಅಂತ. ಇವತ್ತು ಅವನ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಮನೆ ಬಿಟ್ಟು ಹೋಗೋನೆ ಅಂತಂದರೆ ಏನಾದರೂ ಮಾಡ್ಕೊ ಹೋಗ್ರಪ್ಪ. ಸುಮ್ಮನೆ ನಾನು ಮಾತಾಡಿ ಯಾಕೆ ನಿಮ್ಮ ಹತ್ರ ಕೆಟ್ಟವನಾಗಬೇಕು? ಅಪ್ಪ ಎಲ್ಲೂ ಹೋಗಿರಲ್ಲ ಅಣ್ಣ, ಬರ್ತಾನೆ ಇರಪ್ಪ. ಎಲ್ಲೋ ಹೋಗಿರ್ತಾನೆ, ಬೇಜಾರಾಗಿರುತ್ತೆ, ಅದಕ್ಕೆ ಎಲ್ಲ ಹೋಗಿರ್ತಾನೆ, ಬರ್ತಾನಿರಪ್ಪ. ಏನೋ ನಿನ್ನ ಬಾಯಾಕ್ಷ ಹಂಗೆ ಆಗ್ಲಿನಪ್ಪ, ಬಂದರೆ ಸಾಕಪ್ಪ. ಈ ಮನೆಗೆ ಅವನೇ ಆಧಾರ ಸ್ತಂಭ. ಅವ್ನು ಕಷ್ಟಪಟ್ಟು ದುಡಿಯೋಷ್ಟು ದಿವಸನೂ ಎಲ್ಲ ದುಡ್ಡು ವಿಜಯಣ್ಣ ತಗೊಂತವನೆ, ಎಲ್ಲ ದುಡ್ಡು ವಿಜಯಣ್ಣ ತಗೊಂತವನೆ ಅಂತ ಇದ್ರೆ ಇವತ್ತು ನಾನು ಸೈನ್ ಹಾಕ್ತಿದ್ದು ₹1 ಬ್ಯಾಂಕಿಂದ ಅಮೌಂಟ್ ತೆಗಿಯೋಕ್ಕಾಗಲ್ಲ. ನಾನು ಇಲ್ಲೇ ಇದ್ದೀನಲ್ಲ, ಅವ್ನು ಎಲ್ಲಿ ತಗೊಂಡೋದ ದುಡ್ಡು? ಅವನ ಮೇಲೆ ಇಲ್ದಿದ್ದ ಅಪವಾದಗಳಾಗ್ತಾ ಇದ್ರಲ್ಲ ನೀನು ಸಂಜೆಗೆ. ಇವಾಗ ದುಡ್ಡಿರಿ ನೋಡೋಣ, ಅದು ಹೆಂಗ್ ದುಡ್ಡು ₹1 ಸಂಪಾದನೆ ಮಾಡ್ತೀರ, ನಾನು ನೋಡೇ ಬಿಡ್ತೀನಿ. ಅಪ್ಪ ಏನೇನೋ ಹೇಳ್ಬೇಡಿ, ಸುಮ್ಮನೆ ಇರಿಪ್ಪ. ಎಲ್ಲೋ ಫ್ರೆಂಡ್ಸ್ ಜೊತೆ ಟ್ರಿಪ್ ಏನಾದರೂ ಹೋಗಿದ್ದಾರೇನೋ ಅಣ್ಣ, ಅದಕ್ಕೆ ಬಟ್ಟೆ ತೊಗೊಂಡೋಗಿದ್ದಾರೆ. ಯಾಕಪ್ಪ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ಹಾಂ, ನಮ್ಮ ಮನೇಲಿ ನಾವು ಮಾತಾಡೋ ಹಕ್ಕಿಲ್ವಾ ನಮಗೆ? ಅಪ್ಪ ಅಮ್ಮ ಅಣ್ಣ ತಮ್ಮಂದ್ರ ಹತ್ರ ಜಗಳ ಆಡದೆ ಇನ್ಯಾರ ಹತ್ರಪ್ಪ ಜಗಳ ಆಡ್ಬೇಕು ನಾವು? ಹಾಂ,
ಪ್ರೀತಿಯಿಂದ ಜಗಳ ಆಡ್ತಾ ಇರ್ಲಿಲ್ಲ ನೀವು, ಎಲ್ಲ ಭಾವನ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ರಿ. ಭಾವ ಎಷ್ಟು ಕಷ್ಟ ಪಡ್ತಾ ಇದ್ರು ಗೊತ್ತಾ? ನಾನೇ ಎಷ್ಟೋ ಸತಿ ನೋಡಿದ್ದೀನಿ, ರಾತ್ರಿ 1 ಗಂಟೆ ಆದ್ರೂ ಲ್ಯಾಪ್ಟಾಪ್ ಮುಂದೆ ಕುತ್ಕೊಂಡು ವರ್ಕ್ ಮಾಡ್ತಾ ಇದ್ರು. ನೀವು ಯಾರಾದ್ರೂ ಒಂದ್ ದಿವಸನಾದ್ರೂ ಒಂದ್ 11 ಗಂಟೆವರೆಗೂ ಎದ್ದಿದ್ದೀರಾ? ಯಾವಾಗ್ಲೂ ಮಲ್ಕೊಂಡಿರೋದು ಸೋಂಬೇರಿತನ. ಎಲ್ಲರೂ ಮೋಸ ಮಾಡ್ಬಿಟ್ರು ಭಾವನ್ಗೆ. ಯಾಕಣ್ಣ ಅಜಯಣ್ಣ ಅತ್ತಿಗೆ ಯಾಕೆ ಹಿಂಗ್ ನಿಂತ್ಕೊಂಡಿದ್ದೀರ ಎಲ್ಲರೂ?
ಏಯ್, ನೆನ್ನೆ ಹೊರ್ಟೋದೆ ಅಲ್ವೋ, ಯಾಕೋ ಮತ್ತೆ ಬಂದಿದ್ಯಾ? ಹಾಂ
ವಿಜಯಣ್ಣ ಹತ್ರ ಸಾರಿ ಕೇಳೋಣ ಅಂತ ಬಂದೆ ಅಣ್ಣ. ಬೆಟ್ಟಿಂಗ್ ಅಂತೆಲ್ಲನೂ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ನನ್ನ ದುಡ್ಡೆಲ್ಲ ಲಾಸ್ ಮಾಡ್ಕೊಂಬಿಟ್ಟಣ್ಣ. ಅದಕ್ಕೆ ವಿಜಯಣ್ಣಗೆ ಹೊರಗಡೆ ಓದ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ವಿಜಯಣ್ಣ ಹತ್ರ ತಿಂಗಳು ತಿಂಗಳು ಅಮೌಂಟ್ ತಗೊಂಡು ಅವ್ರ ಸಾಲ ತೀರಿಸ್ತಾ ಇದ್ದಣ್ಣ. ಅವತ್ತು ಸೇಟು ಅಂಗಡಿಗೆ ನೆಕ್ಲೆಸ್ ಬಂದಿದ್ದು, ನನಗೆ ಸಾಲ ಕೊಟ್ಟಿದ್ನಲ್ಲ, ಅವ್ನ ಹೆಂಡತಿಗೆ ನೆಕ್ಲೆಸ್ ಬೇಕು, ಈ ತಿಂಗಳು ಅಮೌಂಟ್ ಬೇಡ ನನಗೆ, ನನ್ನ ಹೆಂಡತಿಗೆ ಒಂದು ನೆಕ್ಲೆಸ್ ತಂದ್ಕೊಡು ಅಂತ ಹೇಳ್ದ. ಹಂಗಾಗಿ ಅವತ್ತು ನೆಕ್ಲೆಸ್ ತಗೊಂಡು ಹೋಗಿ ಬಂದಿದ್ದು ಅಣ್ಣ. ವಿಜಯಣ್ಣ ಎಲ್ಲಣ್ಣ, ನಾನು ಸಾರಿ ಕೇಳಬೇಕು. ಎಲ್ಲಿದ್ದಾರೆ ವಿಜಯಣ್ಣ? ಎಲ್ಲಿದ್ದಾರೆ ಹೇಳಿ? ಮನೆ ಬಿಟ್ಟು ಹೋದ್ರು. ನಮ್ಮ ಅಕ್ಕನಿಗೆ ನಾನು ಏನು ಹೇಳೋದು? ನಮ್ಮ ಸವಿತಕ್ಕನಿಗೆ ಏನು ಹೇಳೋದು ನಾನು? ಅಪ್ಪ ಅಪ್ಪ ನನ್ ತಪ್ಪಾಯ್ತಪ್ಪ. ಅತ್ತಿಗೆನ ತಮಾಷೆಗೂ ಹಂಗೆ ಹೇಳ್ಬೇಡ ಅಂತ ಹೇಳಿ ಅಪ್ಪ. ಎಲ್ಲಪ್ಪ ವಿಜಯಣ್ಣ?
ಗೊತ್ತಿಲ್ಲಪ್ಪ ನನಗೆ ಗೊತ್ತಿಲ್ಲ. ರಾತ್ರಿ ಊಟ ಮಾಡಿಬಿಟ್ಟು ಗುಡ್ ನೈಟ್ ಅಪ್ಪ ಅಂತ ಹೇಳ್ಬಿಟ್ಟು ರೂಮ್ ಒಳಗಡೆ ಹೋದಾಗ ನೋಡಿದ್ದಷ್ಟೇ ನಾನು. ಬೆಳಗ್ಗೆ ಕವಿತಾ ಕಾಫಿ ಕೊಡೋಕೆ ಹೋದಾಗ ಇರಲಿಲ್ಲಂತೆ. ಅಷ್ಟೇ ಅಪ್ಪ ನನಗೆ ಗೊತ್ತಿರೋದು. ನನಗೇನು ಹೇಳ್ತಾನ ಅವನು? ಹೇಳ್ತಾನ, ಎಲ್ಲರೂ ಮೋಸ ಮಾಡೋರೆ ಅವನಿಗೆ. ನಿಮ್ಮ ಅಕ್ಕನ ಹತ್ರಿಂದ ಹಿಡಿದು ನೀವಿಬ್ಬರು ಮೋಸ ಮಾಡೋರೆ. ಎಷ್ಟು ಅಂತ ಸಹಿಸ್ಕೊಂತಾನೆ ಅವನು? ಹಾಂ, ಅವನಿಗೆ ಏನು ಮನ್ಸಿಲ್ವಾ? ಅವನಿಗೇನು ಆಸೆ ಇಲ್ವಾ? ಏನು ನಿಮ್ಗಿಲ್ದಿದ್ದ ಜವಾಬ್ದಾರಿ ಅವ್ನು ತೊಗೊಬೇಕನ್ನೋದು? ಇವತ್ತೆಲ್ಲ ನಿಮಗೆ ಬಿಟ್ಬಿಟ್ಟು ಹೋಗೋನೆ, ಮೇಂಟೈನ್ ಮಾಡ್ಕೊಳ್ರಿ. ನನ್ನ ಹತ್ರ ಏನು ಕೇಳ್ಬಿಡ್ರಿ. ಕವಿತಾ, ಅಮ್ಮನಿಗೆ ಫೋನ್ ಮಾಡು, ಸವಿತಾ ಅತ್ತಿಗೆ ಫೋನ್ ಮಾಡು. ಊರಿಗೆ ಏನೋ ಹೋಗಿದ್ದಾನೋ ಇಲ್ಲ ಸವಿತಾ ಅತ್ತಿಗೆ ಮನೆಗೆ ಹೋಗೋನೋ ಫೋನ್ ಮಾಡು ಕವಿತಾ.
ಹಲೋ ಕವಿತಾ, ಕವಿತಾ. ಹಾ ಅಮ್ಮ, ಹೇಳಮ್ಮ. ಅಮ್ಮ, ವಿಜಯ್ ಭಾವನೆ ಏನಾದ್ರು ಬಂದಿದ್ರ ಅಲ್ಲಿಗೆ? ಕವಿತಾ, ಇಲ್ಲಿ ನಿಮ್ಮ ಅಕ್ಕನೂ ಮಗು ಇಲ್ಲಲ್ಲಮ್ಮ. ನಾನು ಬೆಳಗ್ಗೆಯಿಂದ ಹುಡುಕ್ತಾ ಇದ್ದೀನಮ್ಮ. ನಾನು ಫೋನ್ ಮಾಡಿಸ್ಬೇಕು ನಿಮ್ಗೆ ಕಂಡ್ಬಿಟ್ಟು ಫೋನ್ ಎತ್ಕೊಂಡು ಇಲ್ಲೆಲ್ಲ ಓಡಾಡ್ತಾ ಇದ್ದೀನಮ್ಮ. ಯಾರು ಫೋನ್ ಮಾಡ್ಕೊಡೋರೇ ಸಿಕ್ಕಿಲ್ಲ. ಎಲ್ಲ ಕೆಲ್ಸಕ್ಕೆ ಕೊಟ್ಟೋಗ್ಬಿಟ್ಟವ್ರೇನೋ. ಅಷ್ಟೊತ್ತಿಗೆ ನೀನೇ ಮಾಡ್ದೆ. ಸವಿತಾನು ಮಗು ಅಲ್ಲಿಗೆ ಬಂದವ್ರೇನಮ್ಮ? ಅಮ್ಮ, ಏನಮ್ಮ ಹಿಂಗೆ ಹೇಳ್ತಾ ಇದ್ದೀರಾ? ಸವಿತಕ್ಕನು ಮಗು ಇಲ್ಲ ಅಮ್ಮ. ಎಲ್ಲೋದ್ರಮ್ಮ ಸವಿತಕ್ಕನು ಮಗು? ಇಲ್ಲಮ್ಮ, ನಂಗೂ ಗೊತ್ತಿಲ್ಲಮ್ಮ ಕವಿತಾ. ರಾತ್ರಿ ಹೋಗಿ ರೂಮಾಗ ಮಲ್ಕೊಂಡಿದ್ದು ಅಷ್ಟೇ ನೋಡಿದ್ದೀನಿ. ಎಲ್ಲೋಟೋಗೋರೋ ಗೊತ್ತಿಲ್ಲಮ್ಮ. ನಂಗೇನು ದಿಕ್ಕೇ ತೋಚ್ತಾ ಇಲ್ಲ ಕವಿತಾ. ಏನಮ್ಮ ಮಾಡೋದು? ಅಮ್ಮ, ಇಲ್ಲೂ ವಿಜಯ್ ಭಾವನ್ ಕಾಣಿಸ್ತಾ ಇಲ್ಲಮ್ಮ. ನೀವು ನೋಡಿದ್ರೆ ಅಲ್ಲಿ ಸವಿತಕ್ಕನು ಮಗು ಇಲ್ಲ ಅಂತೀರಾ, ಇಲ್ಲಿ ವಿಜಯ್ ಭಾವನು ಕಾಣಿಸ್ತಾ ಇಲ್ಲ. ಇರಮ್ಮ ಇರಮ್ಮ, ಇವಾಗ ಬಂದೇ ಇರು. ನಂಗೇನೋ ದಿಕ್ಕೇ ತೋಚ್ತಾ ಇಲ್ಲಮ್ಮ, ಬರ್ತಾ ಇದ್ದೀನಿ ಇರು. ಹಾ ಸರಿ ಅಮ್ಮ, ಬೇಗ ಬಾಮ್ಮ. ಮವ, ನಮ್ಮ ಅಕ್ಕನೂ ಮಗು ಕಾಣಿಸ್ತಾ ಇಲ್ಲಂತೆ ಮವ. ಬಾವ ನಮ್ಮ ಅಕ್ಕ ಎಲ್ಲ ಮಾತಾಡ್ಕೊಂಡು ಈ ಕೆಲಸ ಮಾಡಿರೋದು ಮವ. ಇನ್ ಸಿಕ್ಕಲ್ಲ ಮವ ನಂಗೆ. ಎಲ್ಲೋದ್ರು ಏನೋ ಎಲ್ಲವ್ರು. ಬಾವ, ಅಖಿಲಮ್ಮನ್ಗೆ ಫೋನ್ ಮಾಡಿ ಮವ ನೀವು. ಹಲೋ, ಏನ್ರಿ ಏನೋ ಬೆಳಗ್ಗೆ ಬೆಳಗ್ಗೆನೆ ಫೋನ್ ಮಾಡ್ಬಿಟ್ಟಿದ್ದೀರಾ? ಹಾಂ, ಒಂದೆರಡು ದಿವಸ ನೆಮ್ಮದಿಯಾಗಿರೋಣ ಅಂತ ಇಲ್ಲಿಗೆ ಬಂದ್ರೆ ಪದೇ ಪದೇ ಫೋನ್ ಮಾಡ್ತಾ ಇರ್ತೀರಾ. ಓಹೋ, ಮಕ್ಳಿಲ್ಲ ಅಲ್ಲಿ, ಆರಾಮಾಗಿರಕ್ಕಾಗಲ್ಲ?
ಅಖಿಲ, ವಿಜಯ್ ಏನಾದರೂ ಬಂದವನಮ್ಮ ಅಲ್ಲಿಗೆ?
ಇಲ್ಲಲ್ಲ, ಯಾಕೆ?
ಅಲ್ಲ, ರಾತ್ರಿ ಅಂತ ಇದ್ದ ನಾನು ಅಜ್ಜಿ ಊರಿಗೆ ಹೋಗ್ತೀನಿ ಅಂತ, ಅದಕ್ಕೇನಾದರೂ ಬಂದೇನೋ ಅಂತ.
ಇಲ್ಲ, ಯಾಕ್ರಿ, ಏನಾಯ್ತು? ಏನಾಯ್ತು ಹೇಳ್ರಿ? ಹಾಂ,
ನಂಗೆ ಯಾಕೋ ಜಾಸ್ತಿ ಹುಷಾರಿಲ್ಲಮ್ಮ, ಜ್ವರ, ಮೈಕೈ ನೋವು, ತಲೆನೋವು. ನೀನು ಹಂಗೆ ಮನೆಗೆ ಬಂದ್ಬಿಡ್ತೀಯನಮ್ಮ? ಹಾಂ, ಪಾಪ ಕವಿತಾ ಎಷ್ಟಂತ ಮಾಡ್ತಾಳೆ. ಬಾಮ್ಮ ನೀನು, ಬಾ ಮನೆಗೆ ಬಾ.
ಏನ್ರಿ ಇದು, ಏನೋ ಒಂಥರ ವಿಚಿತ್ರವಾಗಿ ಕೇಳ್ತಾ ಇದ್ದೀರಾ? ಆವಾಗ ನೋಡಿದ್ರೆ ವಿಜಯ್ ಇದಾನ ಅಂತ ಕೇಳಿದ್ರಿ, ಇವಾಗ ಹುಷಾರಿಲ್ಲ ಅಂತ ಹೇಳ್ತಾ ಇದ್ದೀರಾ. ಏನಾಯ್ತು? ಎಲ್ಲೋದ ವಿಜಯ್?
ವಿಜಯ ಆಫೀಸ್ಗೆ ಹೋಗ್ತಾವನೆ, ರೆಡಿ ಆಗ್ತಾವನೆ. ನಂಗೆ ಯಾಕೋ ಹುಷಾರಿಲ್ಲ, ನೀನು ಬಾಮ್ಮ ಬಾ.
ಒಂದೊಂದ್ಸರಿ ಒಂದೊಂದು ವಿಚಿತ್ರವಾಗಿ ಹೇಳ್ಬೇಡ್ರಿ ನೀವು. ಇವಾಗ ತಾನೇ ವಿಜಯ್ ಬಂದಿದ್ನ ಅಂತೀರಾ, ಇವಾಗ ಆಫೀಸ್ಗೆ ಹೋಗಿ ರೆಡಿ ಆಗ್ತಾ ಇದ್ದಾನೆ ಅಂತೀರಾ. ಏನಿದು, ನೀವೇನ್ ಮಾತಾಡ್ತಾ ಇದ್ರಿ? ನಿಮ್ಗೆ ಅರ್ಥ ಆಗ್ತೈತಾ?
ಏನೂ ಇಲ್ಲ, ನನಗೆ ಜ್ವರ ಬಾಮ್ಮ. ಇನ್ನೊಂದ್ಸರಿ ಹೋಗಿ ಅಂತೆ ಬಾ. ನಂಗೆ ಯಾಕೋ ಜ್ವರ, ರವೆ ಗಂಜಿ ಅದು ಇದು ಮಾಡ್ಕೊಬೇಕು ಬಾಮ್ಮ.
ಹಾ ಸರಿ, ಬಂದೆ.